ಮೈಸೂರಿನಲ್ಲಿ ಶಿಥಿಲಗೊಂಡ ಗೋಡೆ ಮೇಲ್ಛಾವಣಿ ಕುಸಿತವಾಗಿದೆ. ಸ್ಥಳೀಯರಿಂದ ಮನೆಯ ಒಳಗಡೆ ಸಿಲುಕಿದ್ದವರನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡಲಾಗಿದೆ. ಮೇಲ್ಛಾವಣಿ ಮೂಲಕವೇ ಮನೆಯಲ್ಲಿದ್ದವರನ್ನ ರಕ್ಷಿಸಿದ್ದಾರೆ ಗ್ರಾಮಸ್ಥರು. ಎಚ್ ಡಿ ಕೋಟೆ ತಾಲೂಕಿನ ಹೆಬ್ಬಲಕುಪ್ಪೆ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಗ್ರಾಮದ ಗೋವಿಂದ ಶೆಟ್ಟಿ ಎಂಬುವರಿಗೆ ಸೇರಿದಂತ ಮನೆ ಇದು. ಗೋವಿಂದ ಶೆಟ್ಟಿ ಮನೆಯಿಂದ ಹೊರಗೆ ಹೋಗಿದ್ದಾಗ ಘಟನೆ ನಡೆದಿದೆ. ಪತ್ನಿ ರಾಧಾ, ಪುತ್ರ ರೋಹಿತ್, ದೊಡ್ಡಮ್ಮ ಸುವರ್ಣರಮ್ಮರ ರಕ್ಷಣೆಯನ್ನ ಮಾಡಲಾಗಿದೆ. ನೋಡಿ, ಮೇಲ್ಛಾವಣಿ ಕುಸಿತವಾಗಿದೆ, ಮನೆಯೊಳಗೆ ಜನ ಇದ್ರು. ಈ ಸಂದರ್ಭದಲ್ಲಿಯೇ ಈ ರೀತಿಯಾದಂತಹ ಅವಘಡ ಸಂಭವಿಸಿರುವಂತದ್ದು. ತಕ್ಷಣಕ್ಕೆ ಸ್ಥಳೀಯರೆಲ್ಲ ಅವರ ರಕ್ಷಣೆಗೆ ಅಂತ ಆಗಮಿಸಿದ್ದಾರೆ. ಹಾಗೇನೆ ಸ್ಥಳೀಯರೆಲ್ಲ ಸೇರ್ಕೊಂಡು ರಕ್ಷಣೆಯನ್ನ ಕೂಡ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅಲ್ಲಿನ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಕುಸಿತವಾಗಿ ಹೋಗಿದೆ ಅಂತ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಯಾರ್ದಾದ್ರು ತಲೆ ಮೇಲೋ ಮೈ ಮೇಲೋ ಬಿದ್ದಿದ್ರೆ ತೀವ್ರ ಸಮಸ್ಯೆ ಆಗ್ಬಿಡ್ತಾ ಇತ್ತು. ಆದ್ರೆ ಸ್ಥಳೀಯರು ಅವರ ಪ್ರಾಣವನ್ನು ಪಣಕ್ಕಿಟ್ಟು ರಕ್ಷಣೆ ಮಾಡಿದ್ದಾರೆ. ಯಾಕಂದ್ರೆ ಇಂಥ ಮನೆಗಳಲ್ಲಿ ನಾವು ಗೋಡೆಗಳನ್ನು ಹತ್ತುತ್ತೀವಿ ಅಥವಾ ರಕ್ಷಣೆ ಮಾಡೋದಕ್ಕೆ ಒಳಗೆ ಹೋಗ್ತೀವಿ ಅಂತಂದ್ರೆ ಸ್ವಲ್ಪ ಭಯನೇ ಇರುತ್ತೆ. ಯಾಕಂದ್ರೆ ಯಾವಾಗ ಯಾವ ಗೋಡೆ ಬಿದ್ದೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಬಟ್ ಸ್ಥಳೀಯರೆಲ್ಲರೂ ಸೇರ್ಕೊಂಡು ಅವರನ್ನ ಹುಷಾರಾಗಿ ಹೊರಗೆ ಕರ್ಕೊಂಡು ಬರುವಲ್ಲಿ ಯಶಸ್ವಿ ಆಗಿದ್ದಾರೆ.
ನೋಡಿ, ಮನೆ ಹೆಬ್ಬುಲ್ಗುಪ್ಪೆ ಗ್ರಾಮದಲ್ಲಿ ಮನೆಯ ಗೋಡೆ ಉಂಟೋಗಿ ನಿಧಾನವಾಗಿ ಮೇಲಿಂದ ಇಳಿತಿದ್ದಾರೆ. ಮಳೆಯ ಪ್ರಭಾವವಾಗಿ ಒಂದು ಮನೆಯ ಗೋಡೆ ಉಂಟೋಗಿದೆ. ಏಜ್ ಆಗಿರೋರು ಮೂರು ಜನ ಒಳಗಡೆ ಇದ್ರು, ನಿಧಾನವಾಗಿ ಆಚೆಗೆ ಇಳಿತಿದ್ದಾರೆ. ನೋಡಿ, ಇದ್ರ ಬಗ್ಗೆ ಸ್ವಲ್ಪ ಕ್ರಮ ತಗೋಬೇಕು. ಹಾ, ಸೇಸ್ತಾಳೆ. ಮೂರು ಜನ ಒಳಗಡೆ ಇದ್ರು.
పాత్రలు కన్నడ సపోండి పెకల్పై నుంచి నడిపో. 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 పాత్రలు కన్నడ సపోండి పెకల్పై నుంచి నడిపో.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಈಗ ಹೇಗಿದ್ದಾರೆ? ಎಲ್ಲರೂ ರಕ್ಷಣೆ ಮಾಡಿದ್ದಾರೆ. ಇದು ಎಷ್ಟೊತ್ತಿಗಾಗಿದ್ದಂತ ಅವಘಡ? ಸದ್ಯ ಎಲ್ಲರ ಸ್ಥಿತಿ ಯಾವ ರೀತಿ ಆಗಿದೆ?
ನೀತಿ, ಆ, mysuru ಮತ್ತೆ ಕೊಡಗು ಭಾಗದಲ್ಲಿ ಸುರಿತಾ ಇರ್ತಕ್ಕಂತ ಆ ನಿರಂತರವಾದಂತಹ ಒಂದು ಮಳೆಯಿಂದಾಗಿ ಈ ತರದ ಒಂದು ಘಟನೆ ಸಂಭವಿಸಿರ್ತಕ್ಕಂಥದ್ದು. ಮುಖ್ಯವಾಗಿ ಎಚ್ ಡಿ ಕೋಟೆ ಭಾಗದಲ್ಲಿ ಏನು ಜೋರು ಮಳೆ ಇರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಮನೆಯ ಮೇಲ್ಛಾವಣಿ ಕುಸಿದು ಬಿದ್ದಿರ್ತಕ್ಕಂಥದ್ದು. ಆ ಮನೆಯ ಏನು ಶೀತಲಗೊಂಡಿದ್ದಂತಹ, ಸತತವಾಗಿ ಸುರಿತಾ ಇರ್ತಕ್ಕಂಥ ಮಳೆಯಿಂದಾಗಿ ಶೀತಲಗೊಂಡಿದ್ದಂತಹ ಮೇಲ್ಛಾವಣಿ ಅಂದ್ರೆ ಗೋಡೆ ಸಮೇತವಾಗಿ ಅದು ಕುಸಿದು ಬಿದ್ದಿರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಮನೆಯ ಒಳಭಾಗದಲ್ಲಿದ್ದಂತಹ ಮೂವರನ್ನ ಆ ಒಂದು ಗೋಡೆಗಳ ನಡುವೆ ಸಿಲುಕಿರ್ತಾರೆ. ಇವರನ್ನ ತಕ್ಷಣ ಆ ಏನು ಸ್ಥಳೀಯರು ಅಂದ್ರೆ ಗ್ರಾಮಸ್ಥರೇನಿದ್ದಾರೆ ಅವರೆಲ್ಲರೂ ಕೂಡ ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗಿರ್ತಕ್ಕಂಥದ್ದು. ಎಚ್ ಡಿ ಕೋಟೆ ತಾಲೂಕಿನ ಹೆಬ್ಬಲ್ಗುಪ್ಪ ಏನಿದೆ ಈ ಒಂದು ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಇದು. ಶಿಥಿಲಗೊಂಡಿದ್ದಂತಹ ಮನೆಯ ಗೋಡೆ ಸಮೇತ ಮೇಲ್ಛಾವಣಿ ಬಿದ್ದಿರ್ತಕ್ಕಂಥದ್ದು. ಇನ್ನು ಗ್ರಾಮದ ನಿವಾಸಿಯಾಗಿರುವಂತಹ ಗೋವಿಂದ ಶೆಟ್ಟಿ ಏನಿದ್ದಾರೆ ಇವರು ಅವರ ಏನು ಗೋವಿಂದ ಶೆಟ್ಟಿ ಎಂಬುವರು ಸೇರಿರ್ತಕ್ಕಂಥ ಒಂದು ಮನೆ ಇದಾಗಿರ್ತಕ್ಕಂಥದ್ದು. ಇನ್ನು ಮನೆಯಲ್ಲಿ ಗೋವಿಂದ ಶೆಟ್ಟಿ ಇರೋದಿಲ್ಲ, ಬದಲಿಗೆ ಅವರ ಪತ್ನಿ, ಆ ಪುತ್ರ, ಜೊತೆಗೆ ದೊಡ್ಡಮ್ಮ ಇವರು ಎಲ್ಲರೂ ಕೂಡ ಇರ್ತಾರೆ. ಈ ಮೂವರನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಆ ಒಂದು ಆ ಗ್ರಾಮದವ್ರು ಮಾಡ್ತಾರೆ. ಅದೃಷ್ಟವಶಾತ್ ಅವರಿಗೆ ಯಾವುದೇ ರೀತಿಯಾದಂತಹ ಅಪಾಯ ಆಗಿರೋದಿಲ್ಲ. ಬದಲಿಗೆ ಏನು ರಭಸದಿಂದ ಬಿದ್ದಂತಹ ಒಂದು ಮೇಲ್ಛಾವಣಿ ಇರುತ್ತೆ, ಆ ಒಂದು ಸಂದರ್ಭದಲ್ಲಿ ಪಕ್ಕದಲ್ಲೇ ಇದ್ದಂತಹ ಶಬ್ದ ಕೇಳಿ ಅವರು ಆ ತಕ್ಷಣಕ್ಕೆ ಬಂದು ಅವರನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಏನೋ ವಾಸದ ಮನೆಯು ಕೂಡ ಕಳೆದುಕೊಂಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈಗ ಅವರು ಸೂಕ್ತವಾದಂತಹ ಪರಿಹಾರಕ್ಕೆ ಆ ಒತ್ತಾಯವನ್ನ ಮನವಿಯನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗಿರ್ತಕ್ಕಂಥದ್ದು. ನಿರಂತರವಾಗಿ ಸುರಿತಾ ಇರ್ತಕ್ಕಂಥ ಮಳೆಯಿಂದಾಗಿ ಈ ತರದ ಘಟನೆಗಳು ಗ್ರಾಮೀಣ ಭಾಗದಲ್ಲಿ ಹೆಚ್ಚಿನದಾಗಿ ಹಳೆಯ ಮನೆಗಳೇನಿರ್ತವೆ ಆ ಭಾಗಗಳಲ್ಲಿ ನಡೀತಾ ಇರ್ತಕ್ಕಂಥದ್ದು. ಆ ಅದೃಷ್ಟವಶಾತ್ ಅಪಾಯದಿಂದ ಅವರೆಲ್ಲರೂ ಕೂಡ ಪಾರಾಗಿರ್ತಕ್ಕಂಥದ್ದು. ತಡರಾತ್ರಿ ನಡೆದಿರ್ತಕ್ಕಂಥ ಒಂದು ಘಟನೆಯಲ್ಲಿ ಆ ಮೂವರು ಕೂಡ ಬಚಾವಾಗಿರ್ತಕ್ಕಂಥದ್ದು. ಈಗ ಆ ರೀತಿ.
ಓಕೆ, thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪಾತ್ರలు కళ్ళ సపోని పెకల్కొని నుంచి నడిపో. పాత్రలు కళ్ళ సపోని పెకల్కొని.